ನಮಸ್ಕಾರ, ನಾನು ನಾರಾಯಣ ರೆಡ್ಡಿ ಮೊಮ್ಮಗ ದಿನಕರ್ ಅಂತ, ಶ್ರೀನಿವಾಸಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಶ್ರೀ ಸಾಯಿರಾಮ್ ರೆಡ್ಡಿ ಅವರು ಈ ತೋಟನ ನೋಡ್ಕೊಂತಾರೆ. ನಮ್ಮ ತೋಟದಲ್ಲಿ ನಾವು ಬೆಳೆ ಬೆಳೆ ಬೆಳೆಗಳು ಮತ್ತು ನಾವು ಯಾವ್ಯಾವ ಯಾವ್ಯಾವ ಬೆಳಿತೀವಿ ಅಂತ ತೋರಿಸಿ ಬನ್ನಿ.
ಇದೊಂದು ಇದು ಮಂಗರಬಳ್ಳಿ ಅಂತ ಔಷಧಿ ಗಿಡ ನೋಡಿ. ಇದನ್ನ ಮೂಳೆ ಮುರಿದೋದ್ರೆ ಇದರ ಕಾಂಡನ ನಾವು ಚರ್ಮ ತೆಗೆದುಬಿಟ್ಟು ಇದಕ್ಕೆ ಮೂಳೆಗೆ ಹಾಕಿ ಗಟ್ಟಿ ಬರ್ತಂತೆ, ಮೂಳೆ ಗಟ್ಟಿ ಬರ್ತಂತೆ. ಆಮೇಲೆ ಸಾಂಬಾರನ್ನ ತಿನ್ಬೋದು. ಇದು ಇದು ಎಲ್ಲಿ ಬೇಕಾದರೂ ಬೆಳ್ಕೊಬೋದು, ಪಾಟ್ಗಳಲ್ಲಿ, ಮನೆ ಮೇಲೆ, ಟೆರಿಸ್ ಗಾರ್ಡನ್ನೆಲ್ಲ ಮಾಡ್ಬೋದು. ಆಮೇಲೆ ಮೇಯ್ನು ಹೊಲದಲ್ಲಿ ಎರೆಹುಳ ಇರಬೇಕು. ಎರೆಹುಳ ದಿನಕ್ಕೆ ಹದಿನೈದು ಇಪ್ಪತ್ತು ಹೋಲ್ ಮಾಡ್ತೇವೆ ಒಂದು ಎರೆಹುಳ. ಹೆಣ್ಣು ಅದೇ ಗಂಡು ಅದೇ. ಅದು ಮಾಡೋದ್ರಿಂದ ಮಳೆ ಬಂದಾಗ ನೀರು ಸಿಗುತ್ತೆ, ಗಾಳಿ ಆಡುತ್ತೆ. ನೋಡಿ, ಇದೆಲ್ಲ ಎರೆಹುಳ ಮಾಡಿರೋದು. ಎರೆಹುಳ ಅದು ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಸುತ್ತೋಗುತ್ತೆ ಅದು. ಇದು ರೈತನ ಮಿತ್ರ ಇದು ಎರೆಹುಳ. ಒಂದು ದಿನಕ್ಕೆ ಒಂದು ಎರೆಹುಳ ಹದಿನೈದು ಇಪ್ಪತ್ತು ಹೋಲ್ ಮಾಡುತ್ತೆ. ಮಳೆ ಬಂದಾಗ ನೀರು ಸಿಗುತ್ತೆ, ಗಾಳಿ ಸಿಗುತ್ತೆ. ಆಮೇಲೆ ಅದಕ್ಕೆ ಪ್ಲಾಸ್ಟಿಕ್ ಹಾಕ್ಬಾರ್ದು, ಕಸ ಕಡ್ಡಿ ಮತ್ತು ಮಲ್ಚಿಂಗ್ ಇದ್ದರೆ ತುಂಬ ಒಳ್ಳೆಯದು ಇದಕ್ಕೆ. ಇದ್ರ ಮಣ್ಣು ತುಂಬ ಫಲವತ್ತತೆ ಮಣ್ಣು. ನೋಡಿ, ಈ ಥರ ಹೋಲ್ ಮಾಡುತ್ತೆ, ಮಳೆ ಬಂದಾಗ ನೀರು ಕುಡಿಯುತ್ತೆ, ಗಾಳಿ ಸಿಗುತ್ತೆ. ಎರೆಹುಳ ಮಾಡಿರೋದು ಇದೆಲ್ಲ. ಇದು ತ್ಯಾವ ಇಲ್ಲ ಅಂದರೆ ಹದಿನೈದು ಅಡಿ ಒಳಗೆ ಹೋಗುತ್ತೆ. ಆಮೇಲೆ ಇದು ಇನ್ಸುಲಿನ್ ಗಿಡ ಅಂತ, ಇದು ಸಕ್ಕರೆ ಕಾಯಿಲೆಗೆಲ್ಲ ತುಂಬ ಒಳ್ಳೆಯದು. ಇದು ಡ್ರಗ್ಸ್ ತಗೊಳ್ಳೋ ಬದಲು ದಿನ ಒಂದೊಂದೆಲ್ಲ ತಿಂತಾಯಿದ್ರೆ ಕಂಟ್ರೋಲ್ ಬರುತ್ತೆ ಡಯಾಬಿಟಿಸು.
ಇದು ನೆಲಬಸ್ಲೆ ಅಂತ ಇದ್ರಲ್ಲಿ ಸೊಪ್ಪು ಸಾರು ಮಾಡ್ತಾರೆ, ಮತ್ತೆ ಪಲ್ಯ ಮಾಡ್ತಾರೆ.
ಅದು ನ್ಯೂಟ್ರಿಯೆಂಟ್ಸ್ ಜಾಸ್ತಿ ಇರುತ್ತೆ, ನ್ಯೂಟ್ರಿಯೆಂಟ್ಸು.
ಇದು ಕಿಡ್ನಿ ಸ್ಟೋನ್ ಅಂತ, ಹೊಟ್ಟೆಯಲ್ಲಿ ಕಲ್ಲಿದ್ರೆ ಕರಗಿಸಿದ್ದು. ಇದು ದಿನಾಗ್ಲೂ ಬೆಳಗ್ಗೆ ಒಂದೊಂದು ಎಲೆ ತಿನ್ಬೇಕು. ಇದನ್ನ ಈ ಒಣ್ ಈ ತರ ಹಣ್ಣಾಗಿರೋ ಎಲೆನ ಹಿಂಗ್ ಇಕ್ಕಿದ್ರೆ ನಿಮಗ್ ಜ ಬಂದ್ಬಿಡುತ್ತಿದು. ಇದನ್ನ ಗೋಂಗೂರ ಅಂತಾರೆ, ಆಂಧ್ರ ಕಡೆ ಇದು ಚಟ್ನಿ ಮಾಡ್ತಾರೆ. ಇದು ನಾಗದಳ್ಳಿ ಸೊಪ್ಪು ಅಂತ, ಇದು ಮೆಡಿಸಿನಲ್ ಪ್ಲಾಂಟು. ಇದು ಹೆಣ್ಮಕ್ಳು ಸಣ್ಣಿಗಂತ ತಿಂತಾರೆ. ಇದಿದ್ರೆ ಹಾವು ಬರಲ್ಲ. ಕೆಂಪು ದಂಟಿದು. ಇದ್ರಲ್ಲಿ ಇದ್ರಲ್ಲಿ ನ್ಯೂಟ್ರಿನ್ ಇರುತ್ತೆ. ಇದು ಅಜ್ಜಿ ಸಾರೆಲ್ಲ ಮಾಡ್ತಾರೆ, ಸೊಪ್ಪು ಸಾರು, ಇದ್ರಿಂದ ಚೆನ್ನಾಗಿರುತ್ತೆ ಇದು. ಇದು ಸೋಲಾರ್ ಟ್ಯಾಪ್ ಅಂತ, ಇದು ಬೆಳಗ್ಗೆ ಎಲ್ಲ ಚಾರ್ಜ್ ಆಗುತ್ತೆ ಇದು ಬಿಸಿಲಿಗೆ. ಆಮೇಲೆ ರಾತ್ರಿ ಆರು ಗಂಟೆಯಿಂದ ಒಂಬತ್ತು ಗಂಟೆ ಗಂಟೆ ಉರಿ ಉರಿಯುತ್ತೆ. ನಮ್ಗೆ ಇದ್ರಲ್ಲಿ ಲಾಭ ಏನಂದ್ರೆ ಆರು ಗಂಟೆಯಿಂದ ಆರು ಗಂಟೆಯಿಂದ ಒಂಬತ್ತು ಗಂಟೆ ಬ ಗಂಟೆ ಬರೋ ಹುಳುಗಳು ಕೆಟ್ಟ ಹುಳುಗಳು, ಅದರಿಂದ ನಮ್ಮ ತರಕಾರಿ ಹಣ್ಣುಗಳೆಲ್ಲ ನಾಶನ ಆಗ್ತವೆ. ಅದು ಬಂದಿದ್ರಲ್ಲಿ ಒಂದು ಬಟ್ಲಿಕ್ಕಿ ನೀರಿಕ್ತೀವಿ, ಆ ಲೈಟ್ ಕದ್ ಬಂದು ಇಲ್ಲಿ ನಿಂತ್ ಇಲ್ಲಿ ಕುತ್ಕೊಂಡಾಗ ನೀರಲ್ಲಿ ಬಿದ್ದು ಸತ್ತೋಗುತ್ತೆ. ಆಮೇಲೆ ಅದು ಒಂಬತ್ತು ಗಂಟೆ ಕರೆಕ್ಟಾಗಿ ಆಫ್ ಆಗೋಗುತ್ತೆ. ಒಂಬತ್ತು ಗಂಟೆಗೆ ಆಫ್ ಆದ್ಮೇಲೆ ಅದು ಬರೋದು ಒಳ್ಳೆ ಹುಳುಗಳು. ಅದು ನಮಗೆ ಇದು ಬೆ ಹಣ್ಣುಗಳಿಗೆ ಏನು ತೊಂದರೆ ಮಾಡಲ್ಲ, ಹಣ್ಣಿಗೆ ತರಕಾರಿಗೆ.
ಪೂರ್ವ ಬಿಸಿಲು ಮಾತ್ರ ಬೀಳಬೇಕು ಇದಕ್ಕೆ, ಪಶ್ಚಿಮ ಬಿಸಿಲು ಬೀಳಲೇಬಾರ್ದು.
ಆಮೇಲೆ ಇದು ಒಂದೂವರೆ ಅಡಿ ಆಳ ತೆಗ್ದಿದ್ವಿ, ಅದಕ್ಕೆ ಸೊದೆ ಎಲ್ಲ ಒಂದೂವರೆ ಅಡಿ ಎರಡು ಅಡಿ ಸೊದೆ ಹಾಕಿದ್ದೀವಿ. ಅದ್ರ ಮೇಲೆ ತಿಪ್ಪೆ ಗೊಬ್ಬರ ಹಾಕಿದ್ದೀವಿ, ಆಮೇಲೆ ಮಣ್ಣು ಹಾಕಿದ್ದೀವಿ. ದಿನ ನೀರು ಹಾಕ್ತಾಯಿದ್ರೆ ಕೋಳಿಗಳಿಗೆ ಮೆಶು ಅಣಬೆ ಥರ ಬರುತ್ತೆ, ಕೋಳಿಗಳಿಗೆ ಮೇವು. ಕೋಳಿ ಫಾರಂ ಮಾತ್ರ ನಿಂತ್ಕೊಳ್ಳೋಕ್ಕಾಗಲ್ಲ, ಯಾಕೆಂದರೆ ವಾಸನೆ ನೋಡಿ, ಇಲ್ಲಿ ವಾಸನೆಯೇ ಇಲ್ಲ. ಇದು ಪೂರ್ವದ್ದು ಪೂರ್ತಿ ಓಪನ್ ಇರಬೇಕು, ಪಕ್ಷಿಮ ಪೂರ್ತಿ ಕ್ಲೋಸ್ ಆಗಬೇಕು. ಆಮೇಲೆ ಇದು ಮೂರು ಕಾರಣದಿಂದ ಕೋಳಿ ಹೊರಗಡೆ ಬಿಡೋಕ್ಕಾಗಲ್ಲ. ಒಂದು ಮುಂಗ್ಸಿ ಕಾಟ, ಎರಡನೇದು ನಾಯಿಗಳು ಐದು ಆರು ಗುಂಪು ಕಟ್ಕೊಂಡು ಬರುತ್ತೆ, ಆಮೇಲೆ ಮೂರನೇದು ಜನರ ಕಾಟ. ಹಾಗಾಗಿ ನಾವು ಕೋಳಿ ಹೊರಗಡೆ ಬಿಡೋದೇ ಇಲ್ಲ. ಒಂದು ಇಪ್ಪತ್ತು ಐದು ಕೋಳಿ ಇದ್ದರೆ ಒಂದು ಫ್ಯಾಮಿಲಿ ಜೀವನ ಮಾಡ್ಬೋದು. ಒಂದು ಮೊಟ್ಟೆ ಹದಿನೈದು ರೂಪಾಯಿ, ಒಂದು ಕೋಳಿ ಕೆ ಜಿ ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಇದೆ. ಈ ಥರ ಒಂದು ಇಪ್ಪತ್ತು ಕೋಳಿ ಸಾಕೊಂಡ್ರೆ ಒಂದು ಸಂಸಾರ ಜೀವನ ಮಾಡ್ಬೋದು. ಇದು ಕಾಶಿ ಸೊಪ್ಪು ಅಂತ, ಇದು ಕಣ್ಣಿಗೆ ತುಂಬ ಒಳ್ಳೆಯದು, ವಿಟಮಿನ್ ಎ ಇದೆ ಇದರಲ್ಲಿ. ಆಮೇಲೆ ಸೊಪ್ಪು ಸಾರು ಮಾಡ್ಬೋದು ಇದರಲ್ಲಿ. ಇದು ಇದು ಬಾಸ್ಮತಿ ಗಿಡ ಅಂತ. ಅನ್ನ ಮಾಡಬೇಕಾದ್ರೆ ಒಂದು ಗರಿ ಅನ್ನಕ್ಕೆ ಹಾಕ್ಬಿಟ್ರೆ ಅನ್ನ ಎಲ್ಲ ಬಾಸ್ಮತಿ ವಾಸನೆ ಬರುತ್ತೆ. ಅನ್ಗೊನೆ ಸೊಪ್ಪು ಅಂತ. ಆಮೇಲೆ ಇನ್ನೊಂದಿದೆ, ಇದು ಸೀಮೆ ಅನ್ಗೊನೆ ಅಂತ. ಇನ್ನೊಂದಿದೆ ಸಣ್ಣದು, ಅದು ಕಣ್ಣಿಗೆಲ್ಲ ತುಂಬ ಒಳ್ಳೆಯದು, ವಿಟಮಿನ್ ಎ ಇದೆ. ಇದನ್ನೆಲ್ಲ ಸೊಪ್ಪು ಸಾರು ತಿನ್ನೋದ್ರಿಂದ ನಮಗೆ ಆರೋಗ್ಯ ಚೆನ್ನಾಗಿರುತ್ತೆ. ಇದು ನೆಲನಲ್ಲಿ ಅಂತ ಒಂದಿದೆ, ಅದು ಜಾಂಡೀಸ್ಗೆ ಔಷಧಿ. ಆಮೇಲೆ ಇದು ಕಳೆ ಕೂಡ ನಮಗೆ ನಮ್ಮ ದನ ಕರುಗಳಿಗೂ ಮೇವಾಗುತ್ತೆ. ಆಮೇಲೆ ನಮ್ಮ ಅಕ್ಕಪಕ್ಕ ಸುಮ್ಮನೆ ಬೆಳೀತದೆ ಇದು. ಇದಕ್ಕೇನು ದುಡ್ಡು ಕೊಡೋಂಗಿಲ್ಲ, ಏನಿಲ್ಲ. ಸ್ವಲ್ಪ ಮಣ್ಣು ಬುದ್ಧ ಏರಿಸ್ಬಿಟ್ಟು ಮುಲ್ಲಂಗಿ ನಾಟಿ ಮಾಡಿದ್ದೀವಿ, ಅಲ್ಲಿ ಸೊಪ್ಪು ಮಾಡಿದ್ದೀವಿ, ಪಪ್ಪಾಯ ಬೀಜ. ಈ ಥರ ಇಂಟರ್ ಕ್ರಾಪ್ ಇರಬೇಕು. ಇಂಟರ್ ಕ್ರಾಪ್ ಇದ್ದಾಗ ಏನಾಗುತ್ತೆ, ನಮಗೆ ಒಂದು ಬೆಳೆ ಹೋದ್ರೂ ಒಂದು ಬೆಳೆ ಕಾಪಾಡುತ್ತೆ. ಅದರಲ್ಲಿ ಈಗ ನೋಡಿ, ಈ ಮಾಗನಿ ಮೇಲೆ ಹೋಗುತ್ತೆ, ಈ ಸಪೋಟ ಗಿಡ ಅಗಲ ಬರುತ್ತೆ. ಅದ್ರ ಕೆಳಗಡೆ ನಾವು ಬೇಕಾದ ಸೊಪ್ಪುಗಳು, ಶುಂಠಿ, ಅರಿಶಿಣ ಎಲ್ಲ ಬೆಳ್ಕೊಬೋದು. ನಾವು ಯಾವತ್ತೂ ಒಂದೇ ಬೆಳೆ ಮಾಡ್ಬಾರ್ದು, ಮಿಶ್ರ ಬೆಳೆ ಮಾಡಿದಾಗ ತುಂಬ ಲಾಭ ಇದೆ ನಮಗೆ. ಆಮೇಲೆ ಇನ್ನೊಂದು ಬೇರುಗಳು ಹೊಂದ್ಕೊಂಡು ಹೊಂದ್ಕೊಂಡು ಇಳುವರಿನೂ ಚೆನ್ನಾಗಿ ಬರುತ್ತೆ. ಈ ಥರ ಎಲ್ಲ ಒಂದೊಂದು ಗಿಡ ಹಾಕ್ಕೊಂಡ್ರೆ ನಾವು ಹೊರಗಡೆ ಏನೂ ತರಬೇಕಾಗಿಲ್ಲ. ರೈತರು ಬೀಜ ತರಬಾರ್ದು, ಕೀಟನಾಶಕ ತರಬಾರ್ದು, ರಾಸಾಯನಿಕ ಗೊಬ್ಬರ ತರಬಾರ್ದು. ಈ ಥರ ನಾವೇ ಓನಾಗಿ ಮಾಡ್ಕೊಂಡಾಗ ನಮಗೆ ದುಡ್ಡು ಉಳಿತದೆ, ಆರೋಗ್ಯ ಉಳಿತದೆ. ನಮಗೆ ಈಗ ಡಯಾಬಿಟೀಸು, ಹಾರ್ಟ್ ಅಟ್ಯಾಕು, ಕ್ಯಾನ್ಸರ್ ಯಾಕೆ ಬರ್ತಾಯಿದೆ? ನಾವು ತಿನ್ನೋ ಆಹಾರದಿಂದ ಬರ್ತಾಯಿದೆ. ನಮ್ಮ ಭೂಮಿ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ. ನಾವು ನಮ್ಮ ಭೂಮಿನ ರಾಸಾಯನಿಕ ಗೊಬ್ಬರ ಹಾಕ್ಲೇಬಾರ್ದು. ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಎರೆಹುಳ ಸುತ್ತೋಗುತ್ತೆ. ಎರೆಹುಳ ರೈತನ ಮಿತ್ರ. ದಿನಕ್ಕೆ ಹದಿನೈದು ಇಪ್ಪತ್ತು ಹೊಲ ಮಾಡುತ್ತೆ ಒಂದು ಎರೆಹುಳ. ಗೆದ್ದಲು ಅಷ್ಟೇ ಒಳ್ಳೇದು. ನಮ್ಮಲ್ಲಿ ಗೆದ್ದಲು ಅಂದರೆ ಭಯಪಡ್ತಾರೆ ಜನ. ಗೆದ್ದಲು ಒಣಗಿದ ಮರ ಮಾತ್ರ ತಿನ್ನುತ್ತೆ, ಹಸಿ ಮರ ತಿನ್ನೋದೇ ಇಲ್ಲ. ನಮ್ಮಲ್ಲಿ ಗೆದ್ದಲಿಗೆ ಪಾಪ ಪಿರಡನ್ನ ಹಾಕಿ ಸಾಯಿಸ್ತಾರೆ. ಆದರೆ ಅದಿರೋ ಕಡೆ ನೀರು ಇರುತ್ತೆ, ಗೆದ್ದಲಿರೋ ಕಡೆ ಎರೆಹುಳಷ್ಟು ಒಳ್ಳೇದು ಗೆದ್ದಲು. ಮುಂಚೆ ಈ ಜಮೀನು ತಗೊಂಡಾಗ ಬರೀ ತೆಂಗಿನ ಮರ ಮಾತ್ರ ಇತ್ತು. ನಮ್ಮ ತಂದೆಯವರು ನಾರಾಯಣ ರೆಡ್ಡಿಯವರು ಅಂತ, ಅವರು ತುಂಬ ಸಹಾಯ ಮಾಡಿ ಸಾಹಸ ಮಾಡಿದ್ದಾರೆ. ಅವ್ರಿಗೆ ಗಿಡ ಮರ ಅಂದರೆ ತುಂಬ ಪ್ರೀತಿ. ಬೇರೆ ಕಡೆ ಹೋಗಿದ್ದ ಕಡೆ ಎಲ್ಲ ಬೀಜ ತಂದು ಹಾಕಿದ್ದಾರೆ. ನಮ್ಮ ಭೂಮಿಯಲ್ಲಿ ನಾಟಿ ದನಗಳು ಓಡಾಡ್ತಾ ಇದೆ, ಅಂತರ್ಜಲ ಜಾಸ್ತಿ ಆಗುತ್ತೆ. ನೋಡಿ, ಇದೆಲ್ಲ ಮಲೆನಾಡು ಗಿಡ್ಡ ಇದು. ಇವುಗಳಿಗೆ ಕಾಯಿಲೆ ಬರಲ್ಲ. ಆಮೇಲೆ ಇದ್ರ ಹಾಲು ಅಮೃತ ಇದ್ದಂಗೆ ಇದು.
ಇದು ಹಾಲು ಕಮ್ಮಿನೇ ಕೊಡ್ಬೋದು, ಆದರೆ ಇದು ಆರೋಗ್ಯ ಗುಣ ಚೆನ್ನಾಗಿದೆ ಇದು. ಆಮೇಲೆ ಈ ಎಚ್ ಎಫ್ ಎಸ್ಗಳಿಗೆ ಒಂದು ಹಸ ಸುಧಾರಿಸೋದು, ಇದು ನಾಲ್ಕು ಹಸ ಸುಧಾರಿಸ್ಬೋದು. ಇದಕ್ಕೆ ಮೇಂಟೆನೆನ್ಸ್ ಭಾರಿ ಕಡಿಮೆ ಇದಕ್ಕೆ. ಆಮೇಲೆ ನಾವೇ ಒಂದು ಓರಿ ಇಟ್ಕೊಂಡಿದ್ವಿ ಕ್ರಾಸ್ ಮಾಡೋಕ್ಕೆ. ಆಮೇಲೆ ಅದರಲ್ಲಿ ಕೆಲಸನೂ ಮಾಡಿಸ್ಕೋಬೋದು, ನೇಗಿಲು ಗಾಡಿ ಆ ಥರದ್ದೆಲ್ಲ.
ಇದು ಗೇರಿ ಗೇರಿ ಹಣ್ಣು ಅಂತ ಬರುತ್ತಿದ್ದು. ಇದು ನಮ್ಮಲ್ಲಿ ರೆಡ್ ರೆಡ್ ಮತ್ತೆ ಆರೆಂಜ್ ಇದೆ. ಇದರಿಂದ ನಾವು ಕ್ಯಾಶ್ಯೂ ನಟ್ಸ್ ಮಾಡ್ಕೊಬೋದು. ಇದ್ರ ಇದರಿಂದ ಮಲೆನಾಡಲ್ಲೆಲ್ಲ ಇದರಿಂದ ಜ್ಯೂಸ್ ಮಾಡ್ತಾರೆ. ಕಾಲ ಅಲ್ಲಿ ಬರೀ ಗೇರಣ್ಣನ ತುಳಿತಾರೆ ಮತ್ತೆ ಬೀಜ ತಗೊಂಡು ಬರೀ ಕ್ಯಾಶ್ಯೂ ನಟ್ಸ್ ಮಾಡ್ಕೊಂತಾರೆ. ಇದ್ರ ಹಣ್ಣು ತುಂಬಾ ಚೆನ್ನಾಗಿರುತ್ತೆ ಸ್ವೀಟಾಗಿ.
ನೋಡಿ, ನಮ್ಮದು ಈ ಸಪೋಟೊ ಅಂತ ಅಂತೇಳಿ ನೂರೆಂಬತ್ತು ಗಿಡ ಹಾಕಿದ್ವಿ ಖಾಲಿ ಪಟ್ಟಿ ಅಂತ. ಇದೇನಾಯಿತು, ಈಗ ಒಂದು ಆರು ಕಾರದಿಂದ ಒಂದು ಆರು ಕಾರದಿಂದ ಸಪೋಟೋನೇ ಮಾರೋಕ್ಕಾಗ್ತಾ ಇಲ್ಲ. ಒಂದು ಎಕ್ಸಸ್ ಆಫ್ ಹೀಟು ಅಂತ ತಿನ್ನಲ್ಲ, ಉಷ್ಣ ಅಂತೇಳಿ ತಿನ್ನಲ್ಲ. ಎರಡನೇದು ಡಯಾಬಿಟಿಸ್ ಪೇಷೆಂಟು ತಿನ್ನೋದಿಲ್ಲ, ಶುಗರ್ ಜಾಸ್ತಿ ಆಗುತ್ತೆ ಅಂತ. ಮೂರನೇದು ಒಬ್ಬೊಬ್ರು ಹಾಕ್ಕೊಂಡು ಮುನ್ನೂರು ಎಕರೆ ನಾನ್ನೂರು ಎಕರೆ ಬರೀ ಸಪೋಟೊ ಬೆಳೆದ್ಬಿಟ್ರು. ಆಮೇಲೆ ಜ್ಯೂಸ್ಗೂ ಜಾಮ್ಗೂ ಜಾಸ್ತಿ ಹೋಗಲ್ಲ ಸಪೋಟೊ. ಆಮೇಲೆ ಸಪೋಟೊ ಹಣ್ಣಾದರೆ ನಿಲ್ಲಲ್ಲ. ಆಮೇಲೆ ಇನ್ನೊಂದು ಮುಖ್ಯವಾಗಿ ಇದು ಕೋಳಿ ಮೊಟ್ಟೆ ಥರ ಉದ್ದ ಬರುತ್ತೆ. ಇನ್ನೊಂದು ಕ್ರಿಕೆಟ್ ಬಾಲು ದಪ್ಪ ಬರುತ್ತೆ, ಆದರೆ ಈಲ್ಡ್ ಬರಲ್ಲ. ಇದು ಈಲ್ಡ್ ಜಾಸ್ತಿ ಬರುತ್ತೆ, ದಪ್ಪ ಬರಲ್ಲ. ಹೀಗಾಗಿ ಸಪೋಟೊ ಮಾರೋಕ್ಕೆ ಆಗ್ತಾಯಿಲ್ಲ ಈಗ. ಈ ಥರ ಅಲ್ಲಲ್ಲಿ ಒಂದು ಹಣ್ಣಿರ್ತಲ್ಲ, ಅದು ಪಕ್ಷಿಗಳು ತಿನ್ಕೊಳ್ಳುತ್ತೆ. ಪಕ್ಷಿಗಳಿಂದ ನಮ್ಗೆ ತುಂಬ ಲಾಭ ಇದೆ. ಅದು ಮರದ ಮೇಲೆ ಕುಂತ್ಕೊಂಡು ಆ ಕಡೆ ಈ ಕಡೆ ನೋಡ್ತಿದ್ದಾಗ ಇನ್ಸೆಕ್ಟ್ ಇದ್ದರೆ ತಿನ್ನುತ್ತೆ ಪಕ್ಷಿಗಳು. ಆಮೇಲೆ ಪಾಪ ಅವು ಬದುಕಬೇಕಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಅದಕ್ಕೂ ಬಿಡ್ತೀವಿ ನಾವು ಒಂದು ಎಂಬತ್ತು ಪರ್ಸೆಂಟ್ ತಗೊಂಡು. ಆಮೇಲೆ ಅವು ಇನ್ನೊಂದು ಪಕ್ಷಿಗಳಿಂದ ನಮಗೆ ಸಹಾಯ ಅಂದರೆ ಯಾವುದಾದ್ರು ಹೊಸ ಬೀಜ ತಂದು ನಮ್ಮ ತೋಟದಲ್ಲಿ ಹಾಕ್ತವೆ.
ಈ ಇದು ಉತ್ತ ನಮ್ ಜನಗಳು ಉತ್ತ ನೋಡಿದ್ರೆ ಭಯ ಪಡ್ತಾರೆ, ಇದ್ರಲ್ಲಿ ಹಾವಿರುತ್ತೆ ಅಂತ. ಈ ಉತ್ತಗಳಲ್ಲಿ ಹಾವೇ ಇರಲ್ಲ. ಈ ತರ ಇರುತ್ತ ಉತ್ತ. ಇದ್ರಲ್ಲಿ ಇದಿರುತ್ತೆ ಗೆದ್ಲು. ಇದು ಇವಾಗ ನೀವು ಫುಲ್ ಹೊಡೆದಾಕೋದ್ರು ಅದು ಇನ್ನು ಎರಡು ದಿನದಲ್ಲಿ ಕಟ್ಟತ್ತದು. ಇಲ್ಲಿ ಒಂದಡಿ ಒಂದ್ ಮೀಟ್ರ್ ಬಿಟ್ಟು ನೀವು ನೀ ಬೋರ್ವೆಲ್ ಹಾಕಿದ್ರೆ ಪಕ್ಕ ನೀರ್ ಸಿಗುತ್ತೆ ನಿಮ್ಗೆ.
ಮೀಟರ್ ಒಂದು ಮೀಟ್ರ್ ಬೋರ್ವೆಲ್ ಹಾಕೋದು
ಇದರಿಂದ ನಮ್ಗೆ ಮಡ್ ಬಾತ್ ಮಾಡ್ಬೋದು, ಸ್ಕಿನ್ ನೈಸ್ ಬರುತ್ತೆ.
ಬಾತ್.
ಇದನ್ನ ಮತ್ತೆ ಇದು ಜೀವಾಮೃತಕ್ಕೆ ನಾವು ಮಿಕ್ಸ್ ಮಾಡಿ ಹೊಡಿಬೋದು, ಬೀಜಾಮೃತಕ್ಕೆ ಎಲ್ಲ ಇದು ಒಳ್ಳೇದು.
ನಮ್ಮಲ್ಲಿ ಜನ ಇದಕ್ಕೆ ಫಿರಡನ್ನ ಸಾಯಿಸ್ತಾರೆ. ಪಾಪ ಅದು ಎರೆಹುಳಷ್ಟು ಒಳ್ಳೆಯ ಗೆದ್ದಲು. ನಮ್ಮ ದುರದೃಷ್ಟ ಅಂದರೆ ಎಲ್ಲ ಹುತ್ತಗಳಲ್ಲಿ ಹಾವಿರುತ್ತೆ ಅಂತ, ಈ ಹುತ್ತಗಳೆಲ್ಲ ಹಾವಿರಲ್ಲ. ಆಮೇಲೆ ಅಲ್ಲೊಂದು ನನ್ನ ಮಾವಿನ ಮರ ಇದೆ, ಒಂದೊಂದು ಎಲೆ ಇಷ್ಟಿಷ್ಟು ಆಗೋದು. ಯಾಕೆಂದರೆ ಮೈ ಗಾಳಿ ಸಿಗುತ್ತೆ, ನೀರು ಸಿಗುತ್ತೆ. ಊಟ ಇಲ್ಲ ಅಂದರೆ ಇಪ್ಪತ್ತೊಂದು ದಿನ ಇರ್ಬೋದು, ಅದೇ ನೀರಿಲ್ಲ ಅಂದರೆ ಒಂದು ಎಂಟು ದಿನ ಇರ್ಬೋದು, ಅದೇ ಗಾಳಿ ಇಲ್ಲ ಅಂದರೆ ಒಂದು ಎರಡು ನಿಮಿಷದ ಮೇಲೆ ಇರೋಕ್ಕಾಗಲ್ಲ ನಾವು. ಗಾಳಿ ಬೇಕೇ ಬೇಕು, ಪ್ರಾಣಿಗಾಗಲಿ ಪಕ್ಷಿಗಾಗಲಿ ಒಂದು ಗಿಡ ಮರಕ್ಕಾಗಲಿ ಪ್ರಾ ಗಾಳಿ ಬೇಕೇ ಬೇಕು. ದಯವಿಟ್ಟು ನಾವು ಈ ಗೆದ್ದಲು ಇದಕ್ಕೆಲ್ಲ ಫಿರಾಡೋದನ್ನು ಅದು ಹಾಕ್ಬಾರ್ದು. ಅದು ಹಾಕೋದ್ರಿಂದ ಅದು ನೀರಿನಲ್ಲಿ ಕರಗಿ ಕರಗಿ ಭೂಮಿ ನೀರೆಲ್ಲ ವಿಷ ಆಗುತ್ತೆ.
ಈ ಬದಗಳಿರೋದ್ರಿಂದ ನಮ್ಗೆ ಮಳೆ ಬಂದಾಗ ಮಣ್ಣು ಕೊಚ್ಕೊಂಡೋಗಲ್ಲ, ಆಮೇಲೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಮಣ್ಣು ಮೇಲ್ಗಡೆ ಹೋಗ್ಬಿಟ್ರೆ ನಮಗೆ ಇದು ಮಾಡೋಕ್ಕಾಗಲ್ಲ. ಇದು ಮ ಬದೆಗಳಲ್ಲಿ ನಾವು ಗಿಡ ಹಾಕೊಬೋದು, ಮರಗಳು ಹಾಕೊಬೋದು, ಹುಲ್ಲು ಎಲ್ಲ ಹಾಕೊಬೋದು. ಆಮೇಲೆ ಇದು ಮುಟ್ಟದ ಮುನಿ ಅಂತ ಹಿಂಗ್ ಮುಟ್ಟಿದ ತಕ್ಷಣ ಇದು ಹಿಂಗ ಮುಚ್ಕೊಂಡ್ಬಿಡುತ್ತೆ, ಅದ್ರ ಫುಲ್ಲು ಎಲೆ ಒಳಗಡೆ ಹೋಗ್ಬಿಡುತ್ತೆ. ಮುಟ್ಟಿದ ಮುನಿಯಿಂದ ನಮಗೆ ನೈಟ್ರೋಜನ್ ಫಿಕ್ಸ್ ಆಗುತ್ತೆ.
ಔಷಧಿ ಗಿಡ
ಇದು ದನಗಳಿಗೆ ಔಷಧಿ, ಇದು ಕೆಚ್ಚಲು ಬಾವಿಗೆಲ್ಲ ನಾವು ತಿನ್ನಿಸ್ತೀವಿ. ಚಿತ್ರಾನ್ಗೆ ಸೊಪ್ಪು ಅಂತ ಬರುತ್ತೆ, ಆ ಕಾಡು ಗಿಡ ಅದು.
ಕಾಡ್ಗಿಡ
ಅದು ಅದ್ರಲ್ಲಿ ಹಲ್ಲುಜ್ಜಿದ್ರೆ ಸಾಯ ಗಂಟ ಹಲ್ಲು ಥಿಕ್ನೆಸ್ ಇರುತ್ತೆ. ಆಮೇಲೆ ಅದು ಕರು, ಹಸು ಕರು ಹಾಕ್ಬೇಕಾದ್ರೆ ಏನಾನ ಬಾಧೆ ಪಡ್ತಾ ಇದ್ರೆ ಅದನ್ನ ತಿನ್ಸಿದ್ರೆ ಅದು ಕರು ಸುಲಭವಾಗಿ ಬರುತ್ತೆ. ಅದು ಮುಂಗ್ಸಿ ಮತ್ತೆ ಹಾವು ಕಿತ್ತಾಡ್ದಾಗ ಮುಂಗ್ಸಿ ಹಾವನ್ನ ಸಾಯಿಸ್ಬಿಟ್ಟು ಹೋಗಿ ತಿನ್ನೋದೇ ಅದನ್ನ. ಇದು ನೆಲನಲ್ಲಿ ಅಂತ, ಇದು ಜಾಂಡೀಸ್ಗೆ ಔಷಧಿ. ಇದು ನಮ್ಮ ತೋಟದಲ್ಲಿ ಎಲ್ಲಿ ಬೇಕಂದ್ರೂ ನಿಮಗೆ ಸಿಗುತ್ತೆ. ಇದೆಲ್ಲ ನಮಗೆ ತೋಟದಲ್ಲಿ ಸಿಗೋವಂಥದ್ದು. ಇದನ್ನ ನಾವೆಲ್ಲ ರೋಟ್ರಂತೆ ಅದು ಇದು ಹಾಕಿ ಎಲ್ಲ ಸಾಯಿಸ್ತೀವಿ ನಾವು.
ಹಳ್ಳಿಕಾರ್ ಅಂತ ಇದು ಗಂಡು ಕರುಗಳು ಹುಟ್ಟಿದ್ರೆ ಒಳ್ಳೆ ಲಾಭ. ಒಂದು ಕರ ಎರಡು ಲಕ್ಷ ಮೂರು ಲಕ್ಷ ರೂಪಾಯಿ ಅದು ಗಂಡು ಕರ. ಆಮೇಲೆ ಹೆಣ್ಣು ಕೂಡ ಕೆಲಸ ಮಾಡುತ್ತೆ, ಗಂಡು ಕೆಲಸ ಮಾಡುತ್ತೆ. ಇದು ಹಳ್ಳಿಕಾರ ಅಂತ. ಆಮೇಲೆ ಇದಕ್ಕೆ ಬೆಳಗ್ಗೆಯಿಂದ ಸಂಜೆವರೆಗೂ ಮೈ ತಿಕ್ತಾ ಇರ್ರಿ, ಅದು ಸಾಕು ಅನ್ನೋದೇ ಇಲ್ಲ. ಇನ್ನು ನಮಗೆ ಬಿ ಪಿ ಇದು ಎಲ್ಲ ಹೋಗ್ಬಿಡುತ್ತೆ. ದಾ ಈ ಥರ ಮೈ ಸವರ್ತಾ ಇದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಬಾಡಿ ಮಾಡ್ತಾನೆ ಸ್ಕೊಂತದೆ. ಈ ಥರ ಒಂದು ಅರ್ಧ ಗಂಟೆ ನಾವು ಮೈ ತಿಕ್ಬಿಟ್ರೆ ನಮಗೆ ಬಿ ಪಿ ಡಯಾಬಿಟಿಸ್ ಯಾವುದು ಬರೋದೇ ಇಲ್ಲ. ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ಈ ಥರ ಮಾಡ್ತಾನೆ ಇರ್ರಿ, ಅದು ಮಾಡಿಸ್ಕೊತಾನೇ ಇರ್ತದೆ. ಅದಕ್ಕೂ ಖುಷಿ ಈ ಥರ ಮಾಡೋದ್ರಿಂದ. ನೋಡಿ, ಇದು ಮಲ್ಲಿಕಾ ವೆರೈಟಿ. ನನ್ನ ಹತ್ರ ಒಂದು ಆರು ವೆರೈಟಿ ಮಾವು ಇದೆ. ಒಂದು ಸಿಂಧು ಅಂತಿದೆ, ಅದು ವಾಟೆ ತುಂಬ ಲೆಸ್ಸಿದೆ. ಆಮೇಲೆ ಇನ್ನೊಂದು ಬಾದಾಮಿ ಇದೆ, ಮಲ್ಲಿಕಾ ಇದೆ, ಅಮರ್ಪಾಲಿ, ರಸ್ಪುರಿ ಇದೆ, ಇದೊಂದು ಬ್ಯಾನಿಷ ಇದೆ. ಇದೊಂದು ನೋಡಿ ಅನಂತ ಪದ್ಮನಾಭ ಮಿಡಿ ಅಂತ ಇದು. ಇದು ಉಪ್ಪಿನಕಾಯಿಗೆ ತುಂಬ ಚೆನ್ನಾಗಿರುತ್ತೆ. ಈ ಮಂಗಳೂರು ಕಡೆಯವರು ತುಂಬ ಲೈಕ್ ಮಾಡ್ತಾರೆ ಇದನ್ನ. ನೋಡಿ, ಇಲ್ಲಿದೆ ಕಾಯಿ ಇದೆ, ಒಂದು ಕೆ ಜಿ ಇನ್ನೂರು ರೂಪಾಯಿ. ಇದರಲ್ಲಿ ಅದರ ಹಾಲು ಬರುತ್ತೆ. ಹಾಲಿಗೆ ಬೆಂಕಿ ಗಡ್ಡಿ ಗೀಚಿಕ್ಕಿದ್ರೆ ಉರಿತದೆ ಪೆಟ್ರೋಲ್ ಮಾದಿರಿ. ಆಮೇಲೆ ಆ ಉಪ್ಪಿನಕಾಯಿಗೆ ಹಾಲಿದ್ರೇ ಚೆಂದ ಅವ್ರಿಗೆ. ಒಂದು ನೋಡಿ, ಏನೇನು ಖರ್ಚಿಲ್ದಾರೆ ನಮ್ಗೆ ಒಂದು ಗಿಡದಲ್ಲಿ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಕಾಸಾಗುತ್ತೆ. ನಾಟಿ ಗಿಡಕ್ಕೆ ಅದು ಒಂದು ಇಷ್ಟುದ್ದ ಸಯನಾದರೆ ಸಾಕು ಗ್ರಾಫ್ಟ್ ಮಾಡಲಿಕ್ಕೆ. ಈ ವರ್ಷ ಈಲ್ಡೇ ಬರಲಿಲ್ಲ. ಈ ಸಲ ಟೆನ್ ಪರ್ಸೆಂಟ್ ಕೂಡ ಈಲ್ಡ್ ಬರಲಿಲ್ಲ ನಮಗೆ. ಹೋದನೇ ವರ್ಷ ಚೆನ್ನಾಗಿ ಈಲ್ಡ್ ಬಂದಿತ್ತು. ಇದೊಂದು ಎಂಟು ವರ್ಷದ ಗಿಡ ಇದು. ನಮ್ಮ ತಂದೆಯವರು ಹದಿನೈದು ಅಡಿಗೆ ಒಂದೊಂದು ಗಿಡ ಹಾಕಿದ್ರು. ಯಾಕೆ ಈ ಥರ ಹಾಕಿದ್ರು ಅಂದರೆ, ಒಂದು ಹದಿನೈದು ವರ್ಷ ಆದಮೇಲೆ ಸೆಂಟ್ರಲ್ ಇರೋದು ಒಂದು ಗಿಡ ತೆಗೆಯೋದು ಅಂತ. ಅದುವರೆಗೂ ಸೂರ್ಯನ ಬಿಸಿಲು ಬೀಳುತ್ತೆ. ನಮ್ಮಲ್ಲಿ ಕನ್ನಡದಲ್ಲಿ ಒಂದು ಗಾದೆನೇ ಇದೆ, ಕೋಣೆ ಮಕ್ಕಳು ಬೆಳೆದೋದು, ಬೀದಿ ಮಕ್ಕಳು ಬೆಳೆದೋದು ಅಂತ. ಬೆಳಗ್ಗೆ ಸನ್ಲೈಟ್ ಇದೆಲ್ಲ ತುಂಬ ಮುಖ್ಯ. ಬೆಳಗ್ಗೆ ಆರು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಬಿಸಿಲು ತುಂಬ ಮುಖ್ಯ. ಅದರಲ್ಲಿ ಡಿ ವಿಟಮಿನ್ ಸಿಗುತ್ತೆ. ಆಮೇಲೆ ಗಿಡಗಳಿಗೂ ಅಷ್ಟೇ, ಸೂರ್ಯನ ಬಿಸಿಲು ಬಿದ್ದಾಗ ಬೆಳೆ ಚೆನ್ನಾಗಿ ಬರುತ್ತೆ. ಸೂರ್ಯನ ಬಿಸಿಲು ಎಷ್ಟು ಮುಖ್ಯ ಅಂದರೆ ಅಷ್ಟು ಮುಖ್ಯ ಸೂರ್ಯನ ಬಿಸಿಲು ಬೆಳಗ್ಗೆದು. ಆಮೇಲೆ ನನ್ನ ಹತ್ರ ಅದು ನೋಡಿ, ಆ ದೊಡ್ಡ ಗಿಡ ಬಾದಾಮಿ ಅದು.
ನನ್ನ ಹತ್ರ ಒಂದು ಆರು ವೆರೈಟಿ ಮಾವು ಇದೆ. ಬ್ಯಾನಿಶ ಇದೆ, ಮಲ್ಲಿಕಾಯಿ ಇದೆ. ಆದರೆ ಈ ವರ್ಷ ಕಾಯಿ ಬರಲಿಲ್ಲ ಮಾ ಯಾವುದನ್ನು. ಇದಕ್ಕೆಲ್ಲ ನಾವು ಪೆಸ್ಟ್ ಕಂಟ್ರೋಲ್ ಮಾಡೋದು ಇದೆ. ನಮ್ಮ ಹಸಿನ ಗಂಜಲ, ಬೇವಿನ ಸೊಪ್ಪು, ಇಸಂದಾರಿ, ಆಡ್ಸೋಗೆ ಸೊಪ್ಪು, ಲಕ್ಕಿ ಸೊಪ್ಪು, ಎಕ್ಕಲ ಗಿಡ, ಕೆಟ್ಟ ವಾಸನೆ ಇರೋದು, ಕಹಿ ಇರೋದೆಲ್ಲ ಆಗುತ್ತೆ. ಅದನ್ನ ಜಜ್ಜಿಬಿಟ್ಟು ಗೋಮೂತ್ರದಲ್ಲಿ ಇಪ್ಪತ್ನಾಲ್ಕು ಗಂಟೆ ನೆನೆಸ್ಬೇಕು. ನೆನೆಸ್ಬಿಟ್ಟು ಅದನ್ನ ಗಿಡಕ್ಕೆ ನಾಲ್ಕು ಲೀಟ್ರ್ ನೀರಿಗೆ ಒಂದು ಲೀಟ್ರ್ ಹಾಕೋದ್ರಿಂದ ಗಿಡಕ್ಕೆ ನೈಟ್ರೋಜನ್ನು ಸಿಗುತ್ತೆ. ಆಮೇಲೆ ಗಂಜಲದ ವಾಸನೆ ಹುಳುಗಳು ಬರೋಲ್ಲ. ಆಮೇಲೆ ಗಿಡಕ್ಕೆ ನೈಟ್ರೋಜನ್ ಸಿಗುತ್ತೆ. ಹಸಿನ ಗಂಜಲ ತುಂಬ ಒಳ್ಳೆಯದು. ಅದರಲ್ಲಿ ನಾಟಿ ಹಸಿಂದಾದರೆ ತುಂಬ ಅದ್ಭುತ. ಇದು ಸುಂಡೆಕಾಯಿ ಗಿಡ ಅಂತ, ಇದು ರೋಡ್ ಬದಿನೆಲ್ಲ ಬೆಳೀತಾ ಇದೆ. ಅಯ್ಯಂಗಾರ್ಸ್ ತಿಂತಾರೆ, ಚಟ್ನಿ ಮಾಡ್ತಾರೆ, ಸಾಂಬಾರು ಮಾಡ್ತಾರೆ, ಆಮೇಲೆ ಒಣಗಿಸಿ ಇಟ್ಕೊತಾರೆ, ಎಣ್ಣೆಕಾಯಿ ಮಾಡ್ಕೊತಾರೆ. ಆಮೇಲೆ ಇದಕ್ಕೆ ಡೈಲಿ ಹತ್ತು ಕಾಯಿ ತಿಂದರೆ ಈ ಕಾಯಿ ಗುಳೆ ಕಾ ಗುಳೆ ಥರ ಗೋಳಿ ಥರ ಬರುತ್ತೆ ಹಸ್ರು ಕಾಯಿ. ಡೈಲಿ ಹತ್ತು ಕಾಯಿ ತಿಂದರೆ ಸಕ್ಕರೆ ಕಾಯಿ ರಿವರ್ಸು. ಆಮೇಲೆ ಇದಕ್ಕೆ ಬೇರುಹುಳ ಬರೋಲ್ಲ. ಈಗ ನಾವು ಟೊಮೊಟೊ ಗಿಡನ ಬದನೆ ಗಿಡ ನೆಟ್ಟರೆ ತಕ್ಷಣ ಬೇರುಹುಳ ಬರುತ್ತೆ. ಇದು ಕಹಿ ಇರೋದ್ರಿಂದ ಬೇರುಹುಳ ಬರೋಲ್ಲ. ಈಗ ನಾವು ಇದಕ್ಕೆ ಬದನೆ ಗಿಡನೋ ಟೊಮೊಟೊ ಗಿಡನೋ ಕ್ಯಾಪ್ಸಿಕಮು ಮೆಣಸಿನ ಗಿಡ ಇದೆಲ್ಲ ಒಂದೇ ಜಾತಿ ಗಿಡ. ಇದು ಕಸಿ ಮಾಡೋದ್ರಿಂದ ನಮ್ಗೆ ಹತ್ತು ವರ್ಷ ಈಲ್ಡ್ ಬರುತ್ತೆ. ಈ ಥರ ಮನೆ ಟೆರೆಸ್ ಗಾರ್ಡನಲ್ಲಿ ಮಾಡ್ಕೋಬೋದು. ಒಂದು ಹತ್ತು ಗಿಡ ಇದ್ದರೆ ಮನೆಗೆ ಬೇಕಾದಷ್ಟು ತರಕಾರಿ ಆಯಿತು. ನೋಡಿ, ನಾವು ನಮ್ಮಲ್ಲಿ ಬೆಂಕಿ ಇಟ್ಟು ಸುಡ್ತಾರೆ, ಬೆಂಕಿ ಇಡಬಾರ್ದು, ಯಾಕೆಂದರೆ ಮೈಕ್ರೋ ಆರ್ಗನಿಸಮ್ ಎಲ್ಲ ಸುತ್ತೋಗುತ್ತೆ. ನೋಡಿ, ಈ ಥರ ಕಸ ಕಡ್ಡಿ ಎಲ್ಲ ಅಲ್ಲೇ ಬಿಟ್ಟರೆ ತೇವಾಂಶ ಕಾಯ್ತದೆ. ನೀವು ನೋಡ್ಬೋದು. ನೋಡಿ, ಇದೇ ಜಾಗದಲ್ಲಿ ಬೇಗ ತೇವ ಆರೋಗುತ್ತೆ. ಈ ಥರ ತೇವ ಇದ್ದರೆ ನಮಗೆ ತೇವ ಆರಲ್ಲ, ಹದಿನೈದು ದಿವಸ ಆದರೂ ತೇವ ಆರಲ್ಲ. ಆಮೇಲೆ ಎರೆಹುಳು ಮೇವಾಗುತ್ತೆ ಈ ಕಸ ಕಡ್ಡಿ. ಇದಿದ್ದರೆ ಕಸ ಕಡ್ಡಿ ಬರೋ, ಇದು ಕಳೆ ಬರೋದಿಲ್ಲ. ಆಮೇಲೆ ಒಂದೊಂದು ತೆಂಗಿನ ಮರಕ್ಕೆ ಎರಡೆರಡು ತಾಮ್ರದ ಮಳೆ ಹೊಡಿತೀವಿ. ಆ ಹೊಡೆಯೋದ್ರಿಂದ ಏನಪ್ಪ ಲಾಭ ಅಂದರೆ, ನೆಂದು ನೆಂದು ಕಾಪರ್ ಸಲ್ಫೇಟ್ ಆಗುತ್ತೆ, ನೀರು ಜೊತೆಗೆ ಮೇಲ್ಕ್ ಹೋಗುತ್ತೆ. ಮೇಲ್ಕ್ ಹೋದಾಗ ಏನು ಥರ ಇರುತ್ತೆ, ಅದು ರಸ ಹೀರಿ ಹೀರಿ ಕಾಯಿ ಡೆವಲಪ್ ಆಗಕ್ಕೆ ಬಿಡಲ್ಲ. ಇದನ್ನ ಹೊಡೆಯೋದ್ರಿಂದ ಅದು ನೆಂದು ನೆಂದು ಕಾಪರ್ ಸಲ್ಫೇಟ್ ಆಗುತ್ತೆ, ನೀರು ಜೊತೆಗೆ ಮೇಲ್ಕ್ ಹೋಗುತ್ತೆ. ಆ ಸೊಳ್ಳೆ ಥರ ಒಂದು ನೊಣ ಇರ್ತದೆ, ಅದು ಸತ್ತೋಗುತ್ತೆ. ಇದು ಒಂಬತ್ತು ಇಂಚು ಉದ್ದ, ನಾಲ್ಕು M M thickness, grounding wire. ನಾವು ಸಹ ತಾಮ್ರ ಚಂಬಲ್ಲಿ ನೀರು ಕುಡಿದ್ರೆ ರಾತ್ರಿ ಹೊತ್ತು ರಾತ್ರಿ ಹೊತ್ತು ಬೆಳಗ್ಗೆ ನಮಗೆ ಇದು ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ, ಪೈಲ್ಸ್ ಆಗೋದಿಲ್ಲ. ಆಮೇಲೆ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ಅದು ಮುಂಚೆ ಏನಾದರೂ ಗಾಯ ಆದರೆ ಕಾಲುಗಳಿಗೆ ಬಳೆ ಹಾಕ್ತಿದ್ರು ತಾಮ್ರದ್ದು, ಅದು ನೆಂದು ನೆಂದು ಬೇಗ ಕೀವೆಲ್ಲ ವಾಸಿಯಾಗಿ ಗಾಯ ವಾಸಿಯಾಗೋದು. ಆ ಪ್ರಯೋಗದ ಮೇಲೆ ತಂದೆಯವರು ಇದಕ್ಕೆ ತಾಮ್ರದ ಕಂಬಿ ಒಂಬತ್ತು ಇಂಚು ಉದ್ದ, ನಾಲ್ಕು M M thickness, grounding wire. ಇದನ್ನ ಹೊಡೆಯೋದ್ರಿಂದ ನುಸಿ ಹೋಗುತ್ತೆ, ಸಣ್ಣ ಈಚೆಗೆ ಬರುತ್ತೆ, ರಸ ಹೀರಿ ಹೀರಿ ಕಾಯಿ ಡೆವಲಪ್ ಆಗೋಕೆ ಬಿಡಲ್ಲ. ನಮ್ಮಲ್ಲಿ ಮೊರಕಿ ಕೂತಿದ್ದಂತಾರೆ, ಆದರೆ ಮೊರಕಿ ಕುಂತಿದ್ದಲ್ಲ, ಅದು ಸೊಳ್ಳೆ ಥರ ಇರ್ತದೆ. ಅದು ಸಣ್ಣ ಕಾಯಿಗೆ ಶುರುವಾಗುತ್ತೆ, ರಸ ಹೀರಿ ಹೀರಿ ಕಾಯಿ ಡೆವಲಪ್ ಆಗೋಕೆ ಬಿಡಲ್ಲ. ಈ ಥರ ಹೊಡೆಯೋದ್ರಿಂದ ಚೆನ್ನಾಗಿ ಇದಾಗುತ್ತೆ. ನೋಡಿ, ಇದು ಜಿಲ್ಸಿಡಿ ಅಂತ ಕನ್ನಡದಲ್ಲಿ ಗೊಬ್ಬರ ಸೊಪ್ಪು ಅಂತಾರೆ. ಮುಂಚೆ ಗದ್ದೆಗಳಿಗೆ ಹಾಕಿ ತುಳಿತಿದ್ದು ಇದನ್ನ. ಆಮೇಲೆ ಇದನ್ನ ನಾವು ಈಗೇನು ಮಾಡ್ತೀವಿ ಅಂದರೆ ಮೇಕೆಗಳು ಒಳ್ಳೆ ಮೇವು. ಆಮೇಲೆ ಎರಡೆರಡಿಗೆ ಒಂದೊಂದು ಗಿಡ ಹಾಕೋದ್ರಿಂದ ಇದು ಬೇಲಿ ಆಗುತ್ತೆ, ಬೇರೆ ದನಕರುಗಳು ಹೊರಗಡೆ ಬರಲ್ಲ. ಒಂದು ಐದು ಅಡಿ ಬಿಟ್ಟು ಕಟ್ ಮಾಡ್ತಾಯಿದ್ರೆ ಬರ್ತಾ ಇರ್ತದೆ, ತಿಂಗಳಿಗೊಂದ್ಸಲ ಬರ್ತಾ ಇರ್ತದೆ. ಮುಂಚೆ ಹಸುಗಳು ಇತ್ತು, ನಮ್ಮ ಹಸುಗಳು ತಿಂತಿರಲಿಲ್ಲ. ನಾವೇನು ಮಾಡಿದ್ವಿ, ಖಾಲಿ ಹೊಟ್ಟೆಯಲ್ಲಿ ಕೊಟ್ವಿ. ಆಮೇಲೆ ಒಂದು ಹತ್ತು ಹದಿನೈದು ದಿವಸ ಆದಮೇಲೆ ಸ್ವಲ್ಪ ಸ್ವಲ್ಪ ರೂಢಿ ಮಾಡ್ಕೊತು ತಿನ್ನುತ್ತಾ ಇದ್ದರೆ ಜಾಸ್ತಿ ಕೊಡಬಾರ್ದು. ಇದು ಸ್ವಲ್ಪ ಒಂದು ಫೈವ್ ಪರ್ಸೆಂಟು ಇದಿರುತ್ತೆ, ವಿಷ ಇರುತ್ತೆ ಇದು. ಜಾಸ್ತಿ ಬರೀ ಇದೇ ಕೊಡಬಾರ್ದು, ಮೇಕೆಗಳು ಕೊಡ್ಬೋದು. ಆಮೇಲೆ ನಮ್ಗೆ ಬೇಡ ಅಂದರೆ ಕಿತ್ತು ಈ ಥರ ಹಾಕಿದ್ರೆ ಒಳ್ಳೆ ಗೊಬ್ಬರ, ಹಸಿರು ಗೊಬ್ಬರ ಆಗುತ್ತೆ. ನೋಡಿ, ಇದೊಂದು ಫಾರ್ಮ್ಸ್ ಅಂತೇಳಿ ಬಕ್ಕೆಗಳಿಗೆ ಡೆಕೋರೇಷನ್ಗೆ ಬರುತ್ತೆ. ಒಂದು ಗರಿ ಮಾರ್ಕೆಟಲ್ಲಿ ನಾಲ್ಕು ರೂಪಾಯಿ ಐದು ರೂಪಾಯಿ ಇದೆ. ನಾವು ಸುಮ್ಮನೆ ಸುಮ್ಮನೆ ಗಡ್ಡೆ ತಿಂದು ಹಾಕಿದ್ದು. ಇದುವರೆಗೂ ಒಂದು ಇಪ್ಪತ್ತ್ಮೂರು ಸಲ ಕೊಯ್ಲು ಮಾಡಿರಬೇಕು. ಕೊಯ್ಲು ಮಾಡ್ತಾಯಿದ್ರೆ ಬರ್ತಾ ಇರ್ತದೆ, ಇದಕ್ಕೇನು ಖರ್ಚಿಲ್ಲ ಇದಕ್ಕೆ. ಆಮೇಲೆ ಇದನ್ನ ಇಲ್ಲ ನಮ್ಮ ತೋಟದಲ್ಲಿ ಗೊಬ್ಬರ ಆಗುತ್ತೆ, ಇಲ್ಲ ದನಗಳ ಮೇವಾಗುತ್ತೆ, ಇಲ್ಲ ಅಂದರೆ ಕಾಂಪೋಸ್ಟ್ ಆಗುತ್ತೆ, ಇಲ್ಲ ಅಂದರೆ ನಾವು ಮಾರ್ಕೆಟಲ್ಲಿ ಮಾರ್ಕೆ ಮಾರಾಟ ಮಾಡ್ತೀವಿ. ಒಂದು ಗರಿ ನಾಲ್ಕು ರೂಪಾಯಿ ಐದು ರೂಪಾಯಿ ಇದೆ ರೇಟು, ಬೆಲೆ. ಇದೆಲ್ಲ ಸುಲಭನಾಗಿ ಬೆಳೆಯುವಂಥದ್ದು. ನಮ್ಮ ಜನ ಒಂದೇ ಬೆಳೆ ಮಾಡ್ತಾರೆ, ಯಾವತ್ತೂ ನಾವು ಒಂದೇ ಬೆಳೆ ಮಾಡಬಾರ್ದು. ಒಂದೇ ಬೆಳೆ ಇದ್ದಾಗ ಏನಾಗುತ್ತೆ, ಇಲ್ಲ ಸೈಕ್ಲೋನ್ ಆಯಿತು, ಇಲ್ಲ ರೇಟ್ ಇಲ್ಲ, ಕಷ್ಟ ಆಗುತ್ತೆ. ಈ ಥರ ಇಂಟರ್ ಕ್ರಾಪ್ ಇದ್ದಾಗ ನೋಡಿ, ಒಂದು ಗಿಡದಿಂದ ನಮಗೆ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಸಿಗುತ್ತೆ ಒಂದು ಗಿಡದಿಂದ, ಏನೇನು ಖರ್ಚಿಲ್ಲ. ಈ ಥರ ನಾವು ಉಪಕಸಬುಗಳು ಮಾಡ್ಕೋಬೇಕು ರೈತರು. ರೈತರು ಬಡತನ ಬಡತನ ಅಂತಾರೆ. ದಿನ ಪ್ರತಿಯೊಬ್ಬ ಮನುಷ್ಯ ನಾಲ್ಕೈದು ಗಂಟೆ ಕೆಲಸ ಮಾಡಿಬಿಟ್ರೆ ನಮ್ಮ ದೇಶದಲ್ಲಿ ಬಡತನ ಅನ್ನೋದೇ ಇರೋದಿಲ್ಲ. ನಮ್ಮ ನಾಲ್ಕು ಎಕರೆ ಭೂಮಿಯಲ್ಲಿ ದಿನ ಹತ್ತು ಜನರಿಗೆ ಕೆಲಸ ಕೊಡ್ತೀನಿ ನಾನು. ಆಮೇಲೆ ಸಾವಯವದಲ್ಲಿ ಮಾಡಿದ್ರೆ ಫಸ್ಟು ನಮಗೆ ಖರ್ಚು ಉಳಿತದೆ. ಬೀಜ ನಮ್ಮದು, ಗೊಬ್ಬರ ನಮ್ಮದು, ರಾಸಾಯನಿಕ ಗೊ ಇದು ಕೀಟನಾಶಕ ನಮ್ಮದು ಆಗೋದ್ರಿಂದ ನಮಗೆ ದುಡ್ಡು ಉಳಿತದೆ. ನೋಡಿ, ಇದನ್ನ ಆಡ್ಮುಟ್ಟದ ಸೊಪ್ಪು ಅಂತಾರೆ, ಇಂಗ್ಲೀಷಲ್ಲಿ ಇದನ್ನ ಆಡ್ತೋಡ್ ಅಂತಾರೆ. ನೋಡಿ, ಇದ್ರ ಎಲೆನ ಕಷಾಯ ಮಾಡಿ ಕುಡಿದ್ರೆ ನಮ್ಮ ಟೈಫಾಯ್ಡ್ ಜ್ವರ ವಾಸಿ ಆಗುತ್ತೆ, ನೆಗಡಿ ಕಫ ಎಲ್ಲ ಹೋಗ್ಬಿಡುತ್ತೆ. ಆಮೇಲೆ ಜೊತೆಗೆ ನಮ್ಮ ಪೆಸ್ಟ್ ಕಂಟ್ರೋಲ್ ಆಗುತ್ತೆ. ಜೇಜ್ಬಿಟ್ಟು ಗೋಮೂತ್ರದಲ್ಲಿ ಇಪ್ಪತ್ನಾಲ್ಕು ಗಂಟೆ ಇಟ್ಬಿಟ್ಟು ಸ್ಪ್ರೇ ಮಾಡಿದ್ರೆ ಯಾವ ಹುಳುಗಳು ಬರೋಲ್ಲ ನಮ್ಮ ಹಣ್ಣು ತರಕಾರಿಗಳಿಗೆಲ್ಲ. ಈ ಥರ ಬೇಕಾದಷ್ಟಿದೆ, ನಮ್ಮ ಜನ ಮಾಡಲ್ಲ. ನಾವು ನಮಗೇನು ಬೇಗ ಗುಣ ಆಗಬೇಕು ಅಂತ ಬೇರೆ ಅಂಗಡಿಯಿಂದ ಕೀಟನಾಶಕ ತರ್ತೀವಿ, ಅದಕ್ಕೆ ದುಡ್ಡು ಕೊಡಬೇಕು, ಆಮೇಲೆ ಆರೋಗ್ಯ ಕೆಡುತ್ತೆ. ನಾಟಿ ಮಾವಿನ ಗಿಡಕ್ಕೆ ಆ ಮಿಡಿ ಮಾವಿನ ಗಿಡ ಕಸಿ ಮಾಡಿದ್ದು, ಅದಕ್ಕೆ ಇಷ್ಟುದ್ದ ಕಡ್ಡಿ ಆದರೆ ಸಾಕು. ಒಂದು ಹತ್ತು ದಿವಸ ಮುಂಚೆ ಇಷ್ಟಿಷ್ಟು ಬಿಟ್ಟು ಕಟ್ ಮಾಡಬೇಕು. ಆಮೇಲೆ ಹತ್ತು ದಿವಸ ಆದರೆ ಇಲ್ಲಿ ಸ್ವಲ್ಪ ಬಲ್ತಿರಬೇಕು, ಈ ಥರ ಇರಬೇಕು ಕಡ್ಡಿ. ಒಂದು ಹತ್ತು ದಿವಸ ಆದಮೇಲೆ ಇಲ್ಲಿ ಚಿಗುರು ಬರೋಕ್ಕೆ ಶುರುವಾಗಿರುತ್ತೆ. ಒಂದು ಹತ್ತು ದಿವಸ ಬಿಟ್ಟು ಫಸ್ಟು ಈ ಎಲೆಗೆಲ್ಲ ಕಟ್ ಮಾಡಬೇಕು. ಆಮೇಲೆ ಆದಷ್ಟು ಅದೇ ಉದುರು ಬಿಡುತ್ತೆ, ಇಲ್ಲಿ ಮೊಗ್ಗು ಬರೋಕ್ಕೆ ಶುರುವಾಗಿರುತ್ತೆ. ಇಲ್ಲಿ ತಗೊಬಂದು ಅದನ್ನ ಕಟ್ ಮಾಡ್ಕೊಬಂದು ನಾಟಿ ಗಿಡನ ಕಟ್ ಮಾಡೋ ತಲೆನ ಅದಕ್ಕೆ ಒಂದೂವರೆ ಇಂಚು ಸೀಳ್ ಕೊಡೋದು. ಇದನ್ನ ನಾವು ತಂದಿದ್ದ ಕಡ್ಡಿನ ಈ ಥರ ಯು ಶೇಪ್ ಮಾಡಿ ಒಳಗಡೆ ಇಟ್ಬಿಟ್ಟು ಟೈಟಾಗಿ ಪೇಪರ್ ಸುತ್ತಬೇಕು, ಗಾಳಿ ಹೋಗ್ಬಾರ್ದು. ಬರೋಗಿದ್ರೆ ಒಂದು ಐದಾರು ದಿನದಲ್ಲಿ ಮೇಲ್ಗಡೆ ಚಿಗುರು ಬರುತ್ತೆ. ಆಮೇಲೆ ನಾವು ಕಸಿ ಕಟ್ಟಿದ ಕೆಳಗಡೆ ಗಿಡ ಬರೋಕ್ಕೆ ಬಿಡಬಾರ್ದು. ಮತ್ತು ಒಂದು ಗಿಡ ನಾವು ಅಂಗಡಿಯಲ್ಲಿ ತರಬೇಕು ಅಂದರೆ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಆಗುತ್ತೆ. ಇದೆಲ್ಲ ನಾವೇ ಮಾಡ್ಕೋಬೋದು ಕಸಿ ಮಾಡೋದು ಎಲ್ಲ. ಹುತ್ತದ ಮಹಾತ್ಮ ಏನು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಹುತ್ತ ಇದೆಯಲ್ಲ, ಅದು ತುಂಬ ಗಾಳಿ ತುಂಬಿಕೊಳ್ಳುತ್ತೆ, ಮಳೆ ಬಂದಾಗ ನೀರು ಕುಡಿಯುತ್ತೆ. ನೋಡಿ, ಈ ಮಾವಿನ ಎಲೆ ನೋಡಿ ಯಾವ ಥರ ಇದೆ. ಸಾಮಾನ್ಯ ಮಾವಿನ ಎಲೆ ಬರೋದು ಇಷ್ಟೇ ಬರೋದು ಮಾವಿನ ಎಲೆ ನೋಡಿ. ಆಮೇಲೆ ಪ್ರತಿ ವರ್ಷ ಈ ಗಿಡದಲ್ಲಿ ನಾಲ್ಕು ಐದು ಸಾವಿರ ಕಾಯಿ ಬರುತ್ತೆ. ಈ ವರ್ಷ ಈಲ್ಡ್ ಕಮ್ಮಿ ಇದೆ ಈ ವರ್ಷ.
ಮೇಯ್ನ್ ಉತ್ತ ಇರಬೇಕು, ಉತ್ತ ಇರೋದ್ರಿಂದ ಗಾಳಿ ಸಿಗುತ್ತೆ, ನೀರು ಸಿಗುತ್ತೆ. ನೋಡಿ ಯಾವ ಥರ ಇದೆ ಎಲೆ ಆರೋಗ್ಯವಾಗಿ. ನೋಡಿ, ಇದು ಕಾಂಪೋಸ್ಟ್ ಮಾಡೋ ವಿಧಾನ ಇದು. ಇದು ಇದ್ರ ದಾರಿಯಲ್ಲಿ ಬಿದ್ದಿದ್ದ ಸೊಪ್ಪುಗಳೆಲ್ಲ ಸೊಪ್ಪುಗಳೆಲ್ಲ ತಂದು ಇಲ್ಲಿ ಹಾಕಿದ್ದೀವಿ. ನಮ್ಮಲ್ಲಿ ಸೊಪ್ಪುಗಳೆಲ್ಲ ಬೆಂಕಿ ಇಡ್ತಾರೆ, ಬೆಂಕಿ ಇಡಬಾರ್ದು. ಬೆಂಕಿ ಇಟ್ಟರೆ ಮಹಾ ಪಾಪ ಅದು, ಸೂಕ್ಷ್ಮ ಜೀವಿಗಳೆಲ್ಲ ಸುತ್ತೋಗುತ್ತೆ. ಆಮೇಲೆ ನೋಡಿ, ಇಲ್ಲಿ ತಂದಾಕಿರೋದ್ರಿಂದ ನಮಗೆ ಇದು ಒಂದು ಎರಡು ಟ್ರ್ಯಾಕ್ಟ್ರ್ ಗೊಬ್ಬರ ಸಿಗುತ್ತೆ ಇದು. ಆಮೇಲೆ ಇದನ್ನೇ ನಾವು ಹೊಲಕ್ಕೆ ಬಳಸ್ಕೋಬೋದು. ಆಮೇಲೆ ಮೇಯ್ನು ಪೂರ್ವ ಪ ಅಲ್ಲೊಂದು ಕಾಂಪೋಸ್ಟ್ ಗುಂಡಿ ಇದೆ, ಅದನ್ನ ನೀವು ರೈತರು ಮಾಡಲೇಬೇಕಾದಂಥದ್ದು. ಪೂರ್ವ ಪಶ್ಚಿಮ ಆರು ಅಡಿ ಇರಬೇಕು, ಉತ್ತರ ದಕ್ಷಿಣ ಎಷ್ಟು ಬೇಕಾದರೂ ಇರ್ಬೋದು. ಆಮೇಲೆ ಭೂಮಿ ಒಳಗಡೆ ಮಾಡ್ತಾರೆ ನಮ್ಮಲ್ಲಿ ಗುಂಡಿಯಲ್ಲಿ, ಗುಂಡಿಯಲ್ಲಿದ್ದರೆ ಬೇಗ ಗೊಬ್ಬರ ಆಗಲ್ಲ. ಪೂರ್ವ ಪಶ್ಚಿಮ ಆರು ಅಡಿ ಇರಬೇಕು, ಉತ್ತರ ದಕ್ಷಿಣ ಎಷ್ಟು ಬೇಕಾದರೂ ಇರ್ಬೋದು, ಭೂಮಿ ಮೇಲೆ ಇರಬೇಕು. ಇರೋದ್ರಿಂದ ಗಾಳಿ ಚೆನ್ನಾಗಿ ಆಡಿ ಈ ಥರ ತೆಂಗಿನಗರಿಯಲ್ಲೂ ಕಟ್ಕೋಬೋದು. ತೆಂಗಿನಗರಿಯಲ್ಲಿ ಕಟ್ಕೊಂಡ್ರೆ ಮೂರು ತಿಂಗಳಿಗೊಂದ್ಸಲ ಬದಲಾಯಿಸ್ಕೋಬೇಕಾಗುತ್ತೆ. ಇಲ್ಲ ಇಟ್ಟಿಗೆಯಲ್ಲಾಗಲಿ ಇಲ್ಲ ಕಲ್ಲಲ್ಲಾಗಲಿ ಸ್ವಲ್ಪ ಗ್ಯಾಪ್ ಬಿಟ್ಟು ಕಟ್ಕೊಳ್ಳೋದ್ರಿಂದ ಗಾಳಿ ಚೆನ್ನಾಗಿ ಆಡುತ್ತೆ, ಮೈಕ್ರೋ ಆರ್ಗನಿಸಮ್ ಎಲ್ಲ ತಿಂದು ಬೇಗ ಗೊಬ್ಬರ ಮಾಡುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಮೂರು ತಿಂಗಳಿಗೆ ಗೊಬ್ಬರ ಆಗುತ್ತೆ ತೊಂಬತ್ತು ದಿನಕ್ಕೆ. ನಮ್ಮಲ್ಲಿ ಗುಂಡಿಯಲ್ಲಿದ್ದರೆ ಒಂದು ವರ್ಷ ಆದರೆ ಗೊಬ್ಬರ ಆಗಲ್ಲ, ಯಾಕೆಂದರೆ ಅಲ್ಲಿ ಗಾಳಿ ಆಡಲ್ಲ, ಗಾಳಿ ಆಡ್ದಿದ್ದಾಗ ಬ್ಯಾಕ್ಟೀರಿಯಾಗಳು ಹೋಗಿ ತಿನ್ನಲ್ಲ. ಆಮೇಲೆ ಇದು ಒಂದು ವರ್ಷ ಆದ್ರೂ ಆಮೇಲೆ ಮೀಥೇನ್ ಉತ್ಪತ್ತಿ ಆಗುತ್ತೆ. ಈ ಥರ ಮಾಡೋದ್ರಿಂದ ನಮಗೆ ತೊಂಬತ್ತು ದಿನಕ್ಕೆ ಒಳ್ಳೆಯ ಗೊಬ್ಬರ ಸಿಗುತ್ತೆ ಕಾಂಪೋಸ್ಟು. ಕಸ ಕಡ್ಡಿ ನಮ್ಮಲ್ಲಿ ಪ್ಲಾಸ್ಟಿಕ್ ಒಂದು ಬಿಟ್ಟು ಕಸ ಕಡ್ಡಿ ಭೂಮಿಗೆ ಬಿದ್ದಷ್ಟು ಭೂಮಿ ಫಲವತ್ತಾಗುತ್ತೆ. ನೋಡಿ, ಇದು ಹೆಬ್ಬೇವಿನ ಮರ ಅಂತ ತುಂಬ ಬೇಗ ಬೆಳೆಯುತ್ತೆ. ಆಮೇಲೆ ಈಗ ಟನ್ನಿಗೆ ಏಳು ಸಾವಿರ ರೂಪಾಯಿ ಕಾಸಿದೆ ಇದು. ಇದರಲ್ಲಿ ನೋಡಿ, ಇದೆಲ್ಲ ಮೇಕೆಗಳ ಮೇವಾಗುತ್ತೆ, ಪೆಸ್ಟ್ ಕಂಟ್ರೋಲ್ ಆಗುತ್ತೆ. ಆಮೇಲೆ ಇದು ಎಲೆಗಳು ಮೇಕೆ ತಿನ್ನುತ್ತೆ, ಬೇಗ ಬೆಳೆಯುತ್ತೆ ಇದು. ಮಲಬಾರ್ ನೀಮ್ ಅಂತಾರೆ, ಇಂಗ್ಲೀಷಲ್ಲಿ ಫಾರೆಸ್ಟ್ ನೀಮ್ ಅಂತಾರೆ, ಆಮೇಲೆ ಹೆಬ್ಬೆ ಹೂವು ಅಂತಾರೆ ಇದು. ಆಮೇಲೆ ಇದು ನೋಡಿ, ಇದು ವರ್ಷ ಇದಕ್ಕೆ ವಯಸ್ಸು ಒಂದು ಹದಿನೈದು ವರ್ಷ ವಯಸ್ಸಾಗಿದೆ ಇದಕ್ಕೆ. ನೋಡಿ, ಇದು ಕೆಳಗಡೆ ಅದು ಹಣ್ಣಾಗಿ ಬಿದ್ದಿರೋಂಥ ಕಾಯಿಗಳು. ಇದು ಮೇಕೆಗಳಿಗೆ, ಆಮೇಲೆ ನಮ್ಮ ಪೆಸ್ಟ್ ಕಂಟ್ರೋಲ್ಗೆ ಮೇವು ಆಗುತ್ತೆ. ಜಜ್ಬಿಟ್ಟು ಗೋಮೂತ್ರದಲ್ಲಿಟ್ಟು ಪೆಸ್ಟ್ ಕಂಟ್ರೋಲ್ ಮಾಡ್ಬೋದು, ಕೀಟನಾಶಕ. ಮೇಕೆಗಳು ಒಳ್ಳೆ ಮೇವು ಇದು. ಇದೊಂದು ಕಾಡುಗೆಣಸು, ಇದು ಕಾಡುಗೆಣಸು ಇದು ಇದು ಹೋದನೇ ವರ್ಷ ನೆಟ್ಟಿರೋದು ಇದು. ಇದು ನೋಡಿ, ಇದೊಂದು ಆರು ತಿಂಗಳು ಮನೇಲಿ ಇಟ್ಕೋಬೋದು. ಆಮೇಲೆ ಇದನ್ನ ಇಡ್ಲಿ ದೋಸೆ ಮಾಡ್ಬೋದು, ಸಾಂಬಾರು ಮಾಡ್ಬೋದು. ಆಮೇಲೆ ಇದೆಲ್ಲ ಆಯುರ್ವೇದಿಕ್ ಪ್ಲ್ಯಾಂಟ್ ಇದು. ಇದರಲ್ಲಿ ಔಷಧಿ ಗುಣ ಇದೆ. ಇದು ಒಂದೊಂದು ಗಡ್ಡೆ ಹದಿನೈದು ಕೆ ಜಿ ಇಪ್ಪತ್ತು ಕೆ ಜಿ ಗಡ್ಡೆ ಬರುತ್ತೆ ಇದು. ಆಮೇಲೆ ಈ ಬಳ್ಳಿಯಲ್ಲೆಲ್ಲ ಗಡ್ಡೆ ಬರುತ್ತೆ, ಆಲೂಗಡ್ಡೆ ಥರ ಬಳ್ಳಿ ಬರುತ್ತೆ. ಹಾಂ ಹಾಂ ಇದು ಸುವರ್ಣಗಡ್ಡೆ ಅಂತ, ಇಂಗ್ಲೀಷಲ್ಲಿ ಎಲಿಫೆಂಟ್ ಪೀಟ್ ಅಂತಾರೆ, ಇದು ಕಂದಗಡ್ಡೆ ಅಂತಾರೆ, ಕೇರಳದಲ್ಲಿ ತುಂಬ ತಿಂತಾರೆ ಇದು. ಇದು ನೋಡಿ, ಇದು ಎರಡು ಮೂರು ವರ್ಷ ಹಾಕಿ ಮೊನ್ನೆ ಮಳೆ ಬಿದ್ದಿದ್ದಕ್ಕೆ ಹೊಸ ಚಿಗುರು ಬಂದಿದೆ ಇದು. ಈಗ ಇದು ನಗದು ತೋರಿಸ್ತೀನಿ. ಬಲ್ತಿದೆ ಅಂದರೆ ಹಣ್ಣೆಲೆ ಆಗುತ್ತೆ ಇದು, ಎಲೆ ಹಣ್ಣೆಲೆ ಆಗುತ್ತೆ. ಈಗ ಮಳೆ ಬಿದ್ದಿದ್ದಕ್ಕೆ ಹೊಸ ಚಿಗುರು ಬಂದಿದೆ ಒಂದೊಂದು ಹತ್ತು ಕೆ ಜಿ ಹದಿನೈದು ಕೆ ಜಿ ಬರುತ್ತೆ. ಇದೊಂದು ವರ್ಷ ಆಗಿದೆ ನೋಡಿ, ಇದೆಲ್ಲ ಗಡ್ಡೆನೇ. ನೆಡಬೇಕಾದ್ರೆ ಇಷ್ಟುದ್ದ ಗಡ್ಡೆ ನೆಟ್ಟರೆ ಸಾಕು. ಈ ಥರ ನಾವು ಮನೆಯಲ್ಲಿ ತರಕಾರಿಗಳು ಮಾಡ್ಕೊಳ್ಳೋದ್ರಿಂದ ತುಂಬ ಲಾಭ. ಇದು ಮರಗೆಣಸು, ಇದು ಶುಂಠಿ. ಹ್ಞೂ ಆಮೇಲೆ ಇದು ನೋಡಿ, ಇದರಲ್ಲಿ ಮೈದಾ ಮಾಡ್ತಾರೆ. ಹಾಂ ನೋಡಿ, ಗಡ್ಡೆ ಮರಗೆಣಸು, ಇದರಲ್ಲಿ ಮೈದಾ ಕೂಡ ಮಾಡ್ತಾರೆ. ಆಮೇಲೆ ಮೇಕೆಗಳಿಗೆ ಒಳ್ಳೆ ಮೇವು ಇದು. ಹಸುಗಳು ತಿನ್ನಬಾರ್ದು ಇದು, ಹಸುಗಳು ತಿಂದರೆ ಹಸುಗಳು ಸತ್ತೋಗುತ್ತೆ, ತುಂಬ ಪಾಯ್ಸನ್. ಹಾಂ ಇದು ನೋಡಿ ತೆಗಿತಾ ಇದ್ದೀನಿ, ಇದು ಮರಗೆಣಸು. ಇದು ಹಾಕಿ ಒಂದು ವರ್ಷ ಆಗಿದೆ ನೋಡಿ. ಒಂದು ಈ ಒಂದು ಗಿಡದಿಂದ ಒಂದು ಎರಡು ಮೂರು ಕೆ ಜಿ ಸಿಗ್ಬೋದು. ಇನ್ನೂ ಇದೆ ಗಡ್ಡೆಗಳು, ಇನ್ನೂ ಹಾಗಾದರೆ ಗಡ್ಡೆ ಸಿಗುತ್ತೆ, ನಮಗೆ ಬೇಕಾದಾಗ ಹಾಕ್ಕೋಬೋದು. ಆಮೇಲೆ ಇದರ ಇವೆಲ್ಲ ಆಯುರ್ವೇದಿಕ್ ಇವು, ಇವೆಲ್ಲ ತಿನ್ನೋದ್ರಿಂದ ನಮಗೆ ಆರೋಗ್ಯ ಚೆನ್ನಾಗಿರುತ್ತೆ. ನಾವು ಆಲೂಗಡ್ಡೆ ಅಂತ ಆಲೂಗಡ್ಡೆ ಅಂತ ಹೋಗ್ತೀವಿ, ಆಲೂಗಡ್ಡೆಗೆ ಎಷ್ಟು ಔಷಧಿ ಹೊಡಿತಾರೆ ಗೊತ್ತೇ? ಶುಂಠಿ ಅದಷ್ಟಕ್ಕದೇ ನಾವೇ ಹಾಕಿರೋದೇ. ಆದರೆ ನೋಡಿ, ಈ ಥರ ನೆರಳಲ್ಲಿ ಬೇಕಾದಷ್ಟು ಬೆಳ್ಕೊಬೋದು ನಾವು. ನಮ್ಮ ರೈತರು ಒಂದೇ ಬೆಳೆ ಮಾಡೋಕೆ ಹೋಗ್ತಾರೆ, ಯಾವತ್ತೂ ಒಂದೇ ಬೆಳೆ ಮಾಡಬಾರ್ದು ನಾವು. ಇದು ಆ ಸುಂಡೆ ಗಿಡಕ್ಕೆ ಬದನೆ ಗಿಡ ಕಸಿ ಕಟ್ಟಿರೋದು. ಈ ಥರ ಕಟ್ಟೋದ್ರಿಂದ ನಮ್ಗೆ ಹತ್ತು ವರ್ಷ ಇಲ್ಡು ಬರುತ್ತೆ ನೋಡಿ. ಇದೆಲ್ಲ ಕಸಿ ಮಾಡಿದ ಗಿಡ ನೋಡಿ. ಇದು ಸುಂಡೆಕಾಯಿ ಗಿಡ, ಸುಂಡೆಕಾಯಿ ಗಿಡ ಇಲ್ಲಿ ಕಟ್ ಮಾಡಿದ್ದೀವಿ. ಇದನ್ನ ಬದನೆಕಾಯಿ ಗಿಡ ತಂದು ಒಂದೂವರೆ ಇಂಚು ವಿ ಶೇಪ್ ಮಾಡಿದ್ದೀವಿ ಈ ಥರ ಎರಡು ಕಡೆ ಹರಿದು. ಆಮೇಲೆ ನಾಟಿ ಗಿಡಕ್ಕೆ ಇದು ಸುಂಡೆಕಾಯಿ ಗಿಡಕ್ಕೆ ಈ ಥರ ಇಟ್ಟು ಟೈಟಾಗಿ ಪೇಪರ್ ಸುತ್ತು ಇದು ಮಾಡಿದ್ದೀವಿ ನೋಡಿ. ಇನ್ನು ಹತ್ತು ವರ್ಷ ಇಲ್ಡು ಬರ್ತಾ ಇರ್ತದೆ ನಮಗೆ. ಇದು ಬದನೆಕಾಯಿ, ಟೊಮೊಟೊ, ಕ್ಯಾಪ್ಸಿಕಮ್ಮು, ಮೆಣಸಿನ್ಕಾಯಿ ಎಲ್ಲ ಒಂದೇ ಜಾತಿ. ಆದ್ದರಿಂದ ನಮಗಿನ್ನು ಹತ್ತು ವರ್ಷ ಬೇರೆ ಹುಳ ಬರೋಲ್ಲ ಇದಕ್ಕೆ ನೋಡಿ. ಇಲ್ಲೊಂದು ಇಲ್ಲೊಂದು ಮೂರು, ಇದಕ್ಕೆ ಮೂರು ಕಸಿ ಮಾಡಿದ್ದೀವಿ. ಆಮೇಲೆ ಇಲ್ಲಿಂದ ಕೆಳಗಡೆ ಗಿಡ ಬೆಳೆಯಕ್ಕೆ ಬಿಡಬಾರ್ದು ನೋಡಿ. ಈ ಥರ ಬಂದು ತೆಗಿಬೇಕಿದು. ಇದೊಂದು ಗುರುಕುಲ ಅಂತೇಳಿ ರೈತರಿಗೆ ತರಬೇತಿ ಕೇಂದ್ರ ಇದು. ಬಂದರೆ ಒಂದು ನೂರು ಜನ ರೈತರು ಉಳ್ಕೋಬೋದು. ಇಲ್ಲಿ ನಮ್ಮ ಹತ್ರ ಒಂದು ಎರಡು ತಿಂಗಳು ಮೂರು ತಿಂಗಳು ಕೆಲಸ ಮಾಡಿಕೊಂಡು ಬೇಕಾದಷ್ಟು ವಿಷಯ ತಿಳಿಕೋಬೋದು ಅವರು. ಅವರು ಉಳ್ಕೊಳ್ಳೋಕೆ ಅಂತ ನಮ್ಮ ತಂದೆಯವರು ಕಟ್ಟಿದ್ದು ಗುರುಕುಲ ಇದು, ತರಬೇತಿ ಕೇಂದ್ರ ಅಂತ ನೋಡಿ. ಆಮೇಲೆ ನಮಗೆ ಇದರಿಂದ ಎರಡು ಲಾಭ, ಒಂದು ಮಳೆ ನೀರು ಕೊಯ್ಲು ಮಾಡ್ತೀವಿ, ಆಮೇಲೆ ಇದ್ರ ಮೇಲೆ ಸೋಲಾರ್ ಪ್ಯಾನಲ್ ಇಟ್ಟಿದ್ದೀವಿ, ಆ ಸೋಲಾರ್ನಿಂದ ಒಂದು ಮೋಟ್ರ್ ಓಡುತ್ತೆ. ಈ ಥರ ನಮ್ಗೆ ತುಂಬ ಲಾಭ ಇದೆ. ಆಮೇಲೆ ಜೇನು ಸಾಕಾಣಿಕೆಯಿಂದ ನಮ್ಮದು ಇಲ್ಲಿ ಜೇನು ಸಾಕಾಣಿಕೆಯೂ ಇದೆ. ಅದರಿಂದ ಹೂವಿನಿಂದ ಹೂ ಓಡಾಡಿ ಪರಾಗಸ್ಪರ್ಶ ಜಾಸ್ತಿ ಆಗಿ ಈಲ್ಡ್ ಜಾಸ್ತಿ ಆಗುತ್ತೆ. ಇದೊಂದು ನಾಡಪ್ಪ ಕಾಂಪೋಸ್ಟ್ ಅಂತೇಳಿ ಪೂರ್ವ ಪಶ್ಚಿಮ ಆರು ಅಡಿ ಇರಬೇಕು, ಉತ್ತರ ದಕ್ಷಿಣ ಎಷ್ಟು ಬೇಕಾದ್ರೂ ಇರ್ಬೋದು. ಆಮೇಲೆ ಭೂಮಿ ಮೇಲೆ ಇರಬೇಕು. ಈ ಥರ ಗಾಳಿ ಆಡೋದ್ರಿಂದ ತೊಂಬತ್ತು ದಿನಕ್ಕೆ ನಮ್ಗೆ ಒಳ್ಳೆ ಗೊಬ್ಬರ ಆಗುತ್ತೆ. ಲೇಯರ್ ಬೈ ಲೇಯರ್ ಹಾಕೋಬೇಕು. ಇದ್ರ ಮೇಲೆ ಒಂದೆರಡು ಇಂಚ್ ಮಣ್ಣು ಹಾಕೋದು, ಗೊಬ್ಬರ ಗ್ಯಾಸ್ ಸ್ಲರಿ ಹಾಕೋಬೋದು, ಹಸಿನ ಗಂಜಲ ಹಾಕೋಬೋದು. ನೋಡಿ, ಇದು ಮೇಕೆ ಸಾಕಾಣಿಕೆ. ಮೇಕೆಯಿಂದ ತುಂಬ ಲಾಭ ಇದೆ. ವರ್ಷಕ್ಕೆ ಹದಿಮೂರು ತಿಂಗಳಿಗೆ ಎರಡು ಗೀತ ಮರಿ ಹಾಕುತ್ತೆ. ಮೇಕೆಗೆ ಕಾಯಿಲೆ ಬರೋಲ್ಲ, ಕುರಿಗಾದರೆ ಕಾಯಿಲೆ ಬರುತ್ತೆ. ಆಮೇಲೆ ವರ್ಷಕ್ಕೆ ಎರಡೆರಡು ಮರಿ ಅಂದರೆ ನಾಲ್ಕು ಮರಿ ಆಯಿತು. ಕುರಿ ಒಂದೇ ಮರಿ ಕೊಡುತ್ತೆ. ಕುರಿಗೆ ಬಾಯ್ಬೇನು, ಬೇದಿ ರೋಗ ಬರುತ್ತೆ. ಮೇಕೆಗೆ ಯಾವ ಕಾಯಿಲೆನೂ ಬರಲ್ಲ. ಮೇಕೆ ಮುಟ್ಟದ ಸೊಪ್ಪಿಲ್ಲ ಅಂತೇಳಿ ನೂರೊಂದು ಸೊಪ್ಪು ತಿನ್ನುತ್ತೆ. ಆಮೇಲೆ ಮೇಕೆಗಳಿಗೆ ಉಣ್ಣೆ ಕಟ್ ಮಾಡೋಂಗಿಲ್ಲ, ಸ್ನಾನ ಮಾಡೋಂಗಿಲ್ಲ. ತುಂಬ ಲಾಭದಾಯಕ ಮೇಕೆ ಸಾಕಾಣಿಕೆ. ಮೇಕೆದು ಒಂದೇ ರೇಟ್ ಇದೆ, ಕುರಿದು ಒಂದೇ ರೇಟ್ ಇದೆ. ಕುರಿ ಆದರೆ ವರ್ಷಕ್ಕೆ ಒಂದೇ ರೇಟ್ ಹಾಕುತ್ತೆ, ಮರಿ ಹಾಕುತ್ತೆ. ಮೇಕೆ ವರ್ಷಕ್ಕೆ ಹದಿಮೂರು ತಿಂಗಳಿಗೆ ಎರಡು ಗೀತ ಮರಿ ಹಾಕುತ್ತೆ. ಮೇಕೆ ಸಾಕಾಣಿಕೆಯಿಂದ ಒಳ್ಳೆಯ ಲಾಭ ಇದೆ.
ಸ್ವಾತಂತ್ರ್ಯ ಬಂತಲ್ಲ, ಆವತ್ತು ಹುಟ್ಟಿದ್ದಂತೆ ಸ್ವಾಮಿ ನಾನು.
ನಲವತ್ತೆಂಟರಲ್ಲಿ ನಲವತ್ತೆಂಟರಲ್ಲಿ ನಾನು ಹುಟ್ಟಿದ್ದು,
ಎಂಬತ್ತಾರು ಎಪ್ಪ ಎಪ್ಪತ್ತಾರ ಎಪ್ಪತ್ತಾರು ಆಗಿರ್ಬೇಕು ಸ್ವಾಮಿ ನನಗೆ ನನಗೆ ಐದನೇ ಕ್ಲಾಸ್ ಅಷ್ಟೇನಮ್ಮ ನಾನು ಓದಿರೋದು.
ಎಪ್ಪತ್ತಾರು ವರ್ಷ.
ಆಮೇಲೆ ರಾತ್ರಿ ಹೊತ್ತು ಪುಸ್ತಕ ಓದ್ತಿದ್ನಮ್ಮ. ಮದುವೆ ಆಗೋ ತನಕ ಎಷ್ಟು ವರ್ಷಕ್ಕೆ ಮದುವೆ ಆಯಿತು ನನಗೆ ನೆನಪಿಲ್ಲ. ಮದುವೆ ಆದ ಒಂದು ವರ್ಷಕ್ಕೆಲ್ಲ ಒಂದು ಮಗ ಹುಟ್ಟಿತು ನನಗೆ. ಆಮೇಲೆ ಎರಡೆರಡು ವರ್ಷಕ್ಕೆ ಮೂರು ಜನ ಗಂಡು ಮಕ್ಕಳಮ್ಮ. ತೋಟ ಕೆಲಸ ಎಲ್ಲ ನನಗೆ ಯಜಮಾನ್ರಿಗಂತ ಚೆನ್ನಾಗಿ ಗೊತ್ತು, ನಾನು ಕಲಿಸಿದ್ದೆ ಯಜಮಾನ್ರಿಗೆ. ನನಗೆ ಇಷ್ಟ ಹಸ ಮೇಯಿಸ್ಬೇಕು, ಮೇಕೆ ಇರಬೇಕು, ಕೋಳಿ ಇರಬೇಕು, ಕುರಿ ಇರಬೇಕು, ಒಂದು ನಾಯಿ ಇರಬೇಕು, ಒಂದು ಬೆಕ್ಕಿಂದು ಇಷ್ಟು ಹಾಲು ಚೆಲ್ಲಿದ್ರೆ ಆ ಬೆಕ್ಕು ನಕ್ಕೊಂತದೆ, ಇಲಿ ಹಿಡ್ಕೊತದೆ. ನನಗೆಲ್ಲ ಇಷ್ಟ ನಮ್ಮ ಪ್ರಾಣಿಗಳಂದರೆ. ನನಗೊಂದು ಟೂರ್ ಹೋಗಬೇಕು, ಒಂದು ಮದುವೆಗೆ ಹೋಗಬೇಕು, ದುಡ್ಡು ಅನ್ನೋದು ನನಗೆ. ಅಮ್ಮ, ನನ್ನ ದೊಡ್ಡ ಮಗನ ಮದುವೆ ಆಗೋ ತನಕ ನಾನು ಬಟ್ಟೆ ಅಂಗಡಿ ನೋಡಿರಲ್ಲಮ್ಮ. ಅವರ ಅಪ್ಪ ರಾತ್ರಿ ಮಲಗೋಗೋ ನನ್ನ ಬೆಳಗ್ಗೆ ಬರಲು ಹೇಳಲಿಲ್ಲಮ್ಮ, ರೂಮಾಗ ಮಲಗ್ತಿದ್ದರು. ಹೋಗಿ ಹಿಂಗೆ ನೋಡಿದ್ದೆ ಅಷ್ಟೇ ಸ್ವಾಮಿ ನನಗೆ ನೆನಪು. ನಾನು ತಿರುಗಿ ಅವ್ರ ಮಖ ಹೆಂಗಿತ್ತು ನೋಡಲ್ಲ ಸ್ವಾಮಿ. ಮಾಡಿದ್ರಂದರೆ ಸ್ವಾಮಿ ಜನಕ್ಕೆ ಸೇವೆ ಮಾಡಿದ್ರು, ದುಡ್ಡು ಕೂಡಿಕ್ಕಿಲ್ಲ, ಜನ ಸಂಪಾದನೆ ಮಾಡಿಕ್ಕಿದ್ರು. ಆ ಜನನೇ ನನ್ನ ಮಗನ ಇವಾಗ ಕಾಪಾಡ್ತಾ ಇರೋದು.
ಇದೇ ಇಷ್ಟು ನೋಡಿದ್ರಲ್ಲ, ಇದು ನಮ್ಮ ತೋಟದ ವಿಡಿಯೋ. ನೀವು ಯಾರಾದರೂ ವ್ಯವಸಾಯ ಕಲಿಬೇಕು ಅಂತ ಇದ್ರೆ ನಮ್ಮ ತೋಟಕ್ಕೆ ಬಂದು ಉಳ್ಕೊಬೋದು, ಮತ್ತೆ ವ್ಯವಸಾಯ ಕಲ್ತ್ಕೊಂಡು ಹೋಗ್ಬೋದು. ಧನ್ಯವಾದಗಳು.